ಇನ್ನು ಉಲ್ಲಾಸ ಮತ್ತು ಉತ್ಸಾಹ ಸಿನಿಮಾದಲ್ಲಿ ಅದ್ಭುತವಾಗಿ ಅಭಿನಯ ಮಾಡಿದಂಥ ಅದ್ಭುತವಾದಂಥ ನಟ ಇದೀಗ ನಿಧನರಾಗಿದ್ದಾರೆ ಎಂಬ ಸುದ್ದಿ ಬರ್ತದೆ. ಹೌದು, ರಸ್ತೆ ಅಪಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ನಾಯಕ ನಟನಾಗಿ ಗುರುತಿಸಿಕೊಂಡು ಮೊದಲ ಸಿನಿಮಾದಲ್ಲಿ ಸೂಪರ್ ಡೂಪರ್ ಹಿಟ್ಟನ್ನು ಪಡೆದು ತೆಲುಗು ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿ, ಇದೇ ಸಿನಿಮಾ ಕನ್ನಡದಲ್ಲಿ ಕೂಡ ಡಬ್ ಆಗಿ ಗಣೇಶ್ ಅವರು ನಾಯಕ ನಟರಾಗಿ ಅಭಿನಯಿಸಿದಂಥ ಸಿನಿಮಾನೇ ಉಲ್ಲಾಸ ಉತ್ಸಾಹ. ಇದು ತೆಲುಗುನಲ್ಲಿ ಬಂದಂಥ ಮೂಲ ಸಿನಿಮಾ ಆಗಿತ್ತು. ಆದರೆ ಉಲ್ಲಾಸಂಗ ಉತ್ಸಾಹಂಗ ಎಂಬ ಟೈಟಲ್ ನಡಿಯಲ್ಲಿ ಬಂತು. ಇದು ಅವರ ತಂದೆಯ ಸ್ವತಃ ನಿರ್ಮಾಣ ಮಾಡಿ ಮಗನಿಗೆ ಒಂದು ಒಳ್ಳೆಯ ಚಾರ್ಮ್ ಕೊಡಬೇಕು ಅಂತಲೇ ಹೇಳ್ತೆ ಮಾಡಿದ್ದರು. ಇನ್ನು ಈ ಸಿನಿಮಾದಲ್ಲಿ ಭರತ್ ರೆಡ್ಡಿ ಅವರು ಅಭಿನಯಿಸಿದರು. ಮೊದಲ ಸಿನಿಮಾ ಸೂಪರ್ ಡೂಪರ್ ಹಿಟ್ಟನ್ನು ಕೂಡ ಪಡೆದುಕೊಳ್ತು. ಸುಮಾರು ಒಂದು ವರ್ಷಗಳ ಕಾಲ ಈ ಸಿನಿಮಾ ಹಿಟ್ಟನ್ನು ಕೂಡ ಪಡೆದು ಓಡ್ತು ಅಂತಲೂ ಕೂಡ ಹೇಳ್ಬೋದು. 200 ದಿನಕ್ಕೂ ಅಧಿಕ ದಿನ ಇದು ಥಿಯೇಟರ್ನಲ್ಲಿ ನಿಲ್ತು. ಇನ್ನು ಈ ಸಿನಿಮಾ ಆದ ನಂತರ ಮಿಸ್ಟರ್ ಪ್ರೇಮಿಸಮ್ ಎಂಬ ಸಿನಿಮಾನೂ ಕೂಡ ಇವರು ಮಾಡಿದ್ರು. ಎರಡು ಸಿನಿಮಾಗಳನ್ನು ಮಾಡಿ ಇನ್ನು ತುಮಕೂರಿನಲ್ಲಿ ಒಂದು ಕಾರ್ಯಕ್ರಮ ನಿಮಿತ್ತವಾಗಿ, ಒಂದು ಶೂಟಿಂಗ್ ನಿಮಿತ್ತವಾಗಿ ಬರ್ತಿದ್ರು. ಅದೇ ಸಮಯ ಡಿವೈಡರ್ಗೆ ಹೊಡೆದು ಕಾರು ಪಲ್ಟಿಯಾಗಿ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಮುಂಜಾನೆ 4:30 ನಡೆದಂಥ ಈ ಅಪಘಾತದಲ್ಲಿ ಉಲ್ಲಾಸಂಗ ಉತ್ಸಾಂಗ ಸಿನಿಮಾದ ನಾಯಕ ನಟ.